ಚಿಕ್ಕಮಗಳೂರಿನ ಇಂದಾವರ ಗ್ರಾಮದಲ್ಲಿ ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಂದಾವರದ ಎಸ್ಡಿಎಂಸಿ ಅಧ್ಯಕ್ಷರಾದ ಮಹೇಶ್ ರವರು ಧ್ವಜಾರೋಹಣ ಮಾಡುವ ಮೂಲಕ ಗಣರಾಜ್ಯೋತ್ಸವಕ್ಕೆ ಚಾಲನೆ ನೀಡಿದರು.
ಗಣಮನದಿನ್ ದ್ರಾವಿಡ
ಅಂಗನವಾಡಿ ಕಾರ್ಯಕರ್ತರೇ, ಪುಟಾಣಿಗಳೇ, ಈ ಶಾಲೆಯ ಹಿರಿಯ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಎಲ್ಲ ಮಕ್ಕಳೇ, ಬಿಸಿಯೂಟ ಕಾರ್ಯಕರ್ತರೇ, ಈ ಒಂದು ಸುದಿನ ಸಂಭ್ರಮದ ಸುದಿನ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ರಾಷ್ಟ್ರವ್ಯಾಪಿ ಒಂದು ರಾಷ್ಟ್ರೀಯ ಹಬ್ಬವಾಗಿ ಇವತ್ತು ಆಚರಿಸ್ತಾ ಇದ್ದಾರೆ. ನಾವು ಸುಮಾರು ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ 200 ವರ್ಷಕ್ಕೂ ಹೆಚ್ಚು ನಾವು ಪರಕೀಯರ ದಾಸ್ಯದಲ್ಲಿದ್ವು. ಆ ಒಂದು ಹೋರಾಟಕ್ಕೆ ಅನೇಕ ಮಹಾನ್ ವ್ಯಕ್ತಿಗಳ ತ್ಯಾಗದ ಬಲಿದಾನದ ಒಂದು ಸ್ವರೂಪ ಅಂತ ಹೇಳ್ಬೋದು. ಹೋರಾಟ ಮಾಡಿ 1947ರಲ್ಲಿ ಸ್ವಾತಂತ್ರ್ಯ ತಂದ ನಂತರ ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕಾಗಿ ನಾವು ರಚನೆ ಮಾಡ್ಕೋಬೇಕು, ನಮ್ಮದೇ ಆದಂಥ ಆಡಳಿತದ ರೂಪುರೇಷೆ.
ಎಲ್ಲ ಶಾಲೆಗಳಲ್ಲಿ ಹಾಗೂ ಎಲ್ಲ ಸ್ಟೇಡಿಯಂಗಳಲ್ಲಿ ಹಾಗೂ ಪುಟಾಣಿ ಮಕ್ಕಳ ಧ್ವಜಾರೋಹಣ ಮಾಡ್ತಾರೆ. ಹಾಗೆ ಈ ಕೊಡುಗೆಯನ್ನು ನೀಡಿದಂಥ ಕೊಡುಗೆಯನ್ನು, ಸಂವಿಧಾನದ ಕೊಡುಗೆಯನ್ನು ನೀಡಿದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಹಾಗೆ ಈ ಗಣರಾಜ್ಯೋತ್ಸವ ಮಾಡೋ ಪ್ರಮುಖ ಮಾತು ಏನಂದರೆ, ಎಲ್ಲರಿಗೂ ಸಮಾನತೆ ಹಕ್ಕುಗಳು, ಹಾಗೆ ಹಾಗೂ ಸಂವಿಧಾನದ 5 ಮೌಲ್ಯಗಳಾದ ಸಮಾನತೆ, ಸಹೋದರತ್ವ, ಭಾವೈಕ್ಯತೆ, ಸ್ವಾತಂತ್ರ್ಯ, ಶಿಕ್ಷಣ ಇವೆಲ್ಲವನ್ನು ನಾವು ಪಠಿಸುತ್ತಾ, ಹಾಗೆ ಇಲ್ಲಿಯ ಮಕ್ಕಳೆಲ್ಲ ಚೆನ್ನಾಗಿ ಓದಿ ಮುಂದಿನ ಅಭಿವೃದ್ಧಿ ಕಡೆಗೆ ಸಾಗಂತ ಹೇಳ್ತಾ ನನ್ನ ಎರಡು ಭಾಷಣ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಸಹಪಾಠಿಗಳಿಗೂ ಧನ್ಯವಾದಗಳು ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ಇಂದಾವರ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಶ್ರೀಮತಿ ವನಿತಾ ಹಾಗೂ ಸಹಶಿಕ್ಷಕಿಯಾದ ಉಮಾ, ಮಹಾನಾಯಕ ಅಂಬೇಡ್ಕರ್ ಯುವಕ ಸಂಘದ ಅಧ್ಯಕ್ಷರಾದ ಚಂದನ್, ಉಪಾಧ್ಯಕ್ಷರಾದ ಲಭಿತ್, ಖಜಾಂಚಿ ರೋಹನ್ ಹಾಗೂ ಕಾರ್ಯಕರ್ತರಾದ ಉಮೇಶ್, ಆದರ್ಶ್, ರಂಜನ್, ಸದಸ್ಯರಾದ ಮಂಜುನಾಥ್, ನವೀನ್, ದಿನೇಶ್, ಪ್ರದೀಪ್, ಪವನ್, ನಿಖಿಲ್ ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.